ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ತರಂಗದ ಬಗ್ಗೆ ಒಂದು ಸರಳ ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗವನ್ನ ಮಾಡಲು ಒಂದು ಸ್ಲಿಂಕಿ ಅಥವಾ ಸ್ಪ್ರಿಂಗ್ನಂತಹ ಆಟಿಕೆಯ ಸಾಮಾನು, ಜಾತ್ರೆಯಲ್ಲಿ ಇದು ಎಲ್ಲ ಕಡೆಗೂ ಸಾಮಾನ್ಯವಾಗಿ ಸಿಗ್ತಿರ್ತದ. ಈ ಒಂದು ಸ್ಲಿಂಕಿ ಅಥವಾ ಸ್ಪ್ರಿಂಗಿನ ಸಾಧನದ ಸಹಾಯದಿಂದ ನಾವು ಈ ತರಂಗದ ವಿಧಗಳನ್ನ ಅಭ್ಯಾಸ ಮಾಡಬಹುದು. ಈ ಒಂದು ಸ್ಪ್ರಿಂಗನ್ನ ನಾನು ಇಲ್ಲಿ ಒಂದು ಆಧಾರಕ್ಕೆ ಕಟ್ಕೊಳ್ತೀನಿ. ಸ್ನೇಹಿತರೆ, ಈ ತರಂಗ ಅಂತಂದ್ರೆ ಮಾಧ್ಯಮದಲ್ಲಿ ಉಂಟಾಗುವ ಕ್ಷೋಭೆ ಅಥವಾ ತಲ್ಲಣ ಅಥವಾ ಡಿಸ್ಟರ್ಬನ್ಸ್ ಅಂತ ನಾವು ಕರಿತೀವಿ. ಇದಕ್ಕೊಂದು ಸಾಮಾನ್ಯ ಉದಾಹರಣೆ ಕೊಡ್ಬೇಕು ಅಂತಂದ್ರೆ, ಈಗ ಪ್ರಶಾಂತವಾಗಿರ್ತಕ್ಕಂತಹ ಒಂದು ಕೊಳದಲ್ಲಿ ಅಥವಾ ಬಾವಿಯಲ್ಲಿ ನಾವೊಂದು ಕಲ್ಲನ್ನ ಎಸೆದಾಗ ಅಲ್ಲಿ ತರಂಗಗಳು ಉಂಟಾಗ್ತವ, ಅಲೆಗಳು ಉಂಟಾಗ್ತವ. ವಾಸ್ತವವಾಗಿ ಅಲ್ಲೇನಾಗುತ್ತ ಅಂತಂದ್ರೆ, ಆ ಕಲ್ಲನ್ನ ಎಸೆದ ಬಿಂದುವಿನಲ್ಲಿರ್ತಕ್ಕಂತಹ ನೀರಿನ ಕಣಗಳು ಕ್ಷೋಭೆಗೆ ಅಥವಾ ತಲ್ಲಣಕ್ಕೆ ಒಳಗಾಗ್ತವ. ಆ ತಲ್ಲಣ ಏನಾಗ್ತತೆ, ಅದರ ಮುಂದಿರ್ತಕ್ಕಂತಹ ನೀರಿನ ಕಣಗಳಿಗೆ ವರ್ಗಾವಣೆ ಆಗ್ತದ. ಈ ಒಂದು ಕ್ಷೋಭೆ ಹಾಗೆ ವರ್ಗಾವಣೆ ಆಗ್ತಾ ಆಗ್ತಾ ಮುಂದುವರಿತಿರ್ತದ. ಇದನ್ನ ನಾವೇನಂತೀವಿ, ತರಂಗ ಚಲನೆ ಅಂತ ಕರಿತೀವಿ. ಇಲ್ಲಿ ತರಂಗ ಚಲಿಸ್ತದ, ಬಟ್ ಮಾಧ್ಯಮದ ಕಣಗಳು ತಾವಿದ್ದ ಸ್ಥಿತಿಯಲ್ಲಿಯೇ ಸಮಸ್ಥಿತಿಯ ಸ್ಥಾನದಿಂದ ಮೇಲೆ ಕೆಳಗೆ ಕಂಪಿಸ್ತಿರ್ತವ. ಯಾವಾಗ್ಲೂ ಮಾಧ್ಯಮದ ಕಣಗಳು ಸ್ವತಃ ತಾವೇ ಚಲಿಸೋದಿಲ್ಲ, ಕೇವಲ ಆ ತರಂಗಗಳು ಮಾತ್ರ ಚಲಿಸ್ತಿರ್ತವ. ಮಾಧ್ಯಮದ ಕಣಗಳು ತಾವಿರ್ತಕ್ಕಂತಹ ಸಮತೋಲನ ಸ್ಥಿತಿಯ ಸ್ಥಾನದಿಂದ ಮೇಲೆ ಕೆಳಗೆ ಅಥವಾ ಕೆಲವು ಬಗೆಯ ತರಂಗಗಳಲ್ಲಿ ಹಿಂದೆ ಮುಂದೆ ಕಂಪಿಸ್ತಿರ್ತವ. ಓಕೆ, ಇನ್ನ ಈ ತರಂಗಗಳನ್ನ ಯಾವ ರೀತಿಯಲ್ಲಿ ವಿಂಗಡಿಸಲಾಗ್ತದ ಅಂತಂದ್ರೆ, ಒಂದು ಮಾಧ್ಯಮದ ಆಧಾರದ ಮೇಲೆ ಕೆಲವು ತರಂಗಗಳ ಪ್ರಸರಣಕ್ಕ ಮಾಧ್ಯಮದ ಅವಶ್ಯಕತೆ ಇರ್ತದ. ಅಂತಹ ತರಂಗಗಳಿಗೆ ಯಾಂತ್ರಿಕ ತರಂಗಗಳು ಅಂತ ಕರಿತೀವಿ. ಇನ್ನ ಕೆಲವು ತರಂಗಗಳ ಪ್ರಸರಣಕ್ಕೆ ಮಾಧ್ಯಮದ ಅವಶ್ಯಕತೆ ಬೇಕಾಗುವುದಿಲ್ಲ. ಅಂತಹ ತರಂಗಗಳಿಗೆ ವಿದ್ಯುತ್ ಕಾಂತೀಯ ತರಂಗಗಳು ಅಂತ ಕರಿತೀವಿ. ಈ ಯಾಂತ್ರಿಕ ತರಂಗಗಳಿಗೆ ಉದಾಹರಣೆ ಕೊಡಬೇಕು ಅಂತಂದ್ರೆ, ಈ ಸಂಗೀತದ ಸಾಧನಗಳಾಗಿರ್ಬೋದು, ಶಬ್ದ, ಇವು ಯಾಂತ್ರಿಕ ತರಂಗಗಳಿಗೆ ಉದಾಹರಣೆಗಳು. ಇನ್ನು ವಿದ್ಯುತ್ ಕಾಂತೀಯ ತರಂಗಗಳಿಗೆ ಉದಾಹರಣೆ ಕೊಡಬೇಕು ಅಂತಂದ್ರೆ ಈ ಬೆಳಕು, ಆಮೇಲೆ ಎಕ್ಸ್ರೇ, ಆಮೇಲೆ ಗಾಮಾ ಕಿರಣಗಳು, ಅವಕೆಂಪು ಕಿರಣಗಳು, ಆಮೇಲೆ ನೇರಳಾತೀತ ಕಿರಣಗಳು, ಹ್ರಸ್ವ ತರಂಗಗಳು, ದೀರ್ಘ ತರಂಗಗಳು, ಇವೆಲ್ಲ ಮಾಧ್ಯಮ ಇಲ್ಲದೆಯೇ ಪ್ರಸಾರವಾಗುವಂತಹ ತರಂಗಗಳು. ಮತ್ತೊಂದು ವಿಧಾನದಲ್ಲಿ ಈ ತರಂಗಗಳನ್ನ ವಿಂಗಡಿಸಲಾಗ್ತತೆ. ಅದು ಯಾವ ಆಧಾರದ ಮೇಲೆ ಅಂತಂದ್ರೆ, ತರಂಗ ಚಲನೆಯ ದಿಕ್ಕಿಗೆ ಮಾಧ್ಯಮದ ಕಣಗಳು ಹೇಗೆ ಕಂಪಿಸುತ್ತವೆ ಎಂಬುದರ ಆಧಾರದ ಮೇಲೆ ತರಂಗಗಳನ್ನ ಅಡ್ಡ ತರಂಗಗಳು ಮತ್ತು ನೀಳ ತರಂಗಗಳು ಅಂತ ಹೇಳಿ ವಿಂಗಡಣೆ ಮಾಡ್ತಾರ. ನಾವಿಲ್ಲಿ ಈ ಅಡ್ಡ ತರಂಗಗಳು ಮತ್ತು ನೀಳ ತರಂಗಗಳು ಉಂಟಾಗುವಿಕೆಯ ಬಗ್ಗೆ ಪ್ರಯೋಗದ ಮೂಲಕ ನೋಡೋಣ. ಮೊದಲಿಗೆ ಈ ಅಡ್ಡ ತರಂಗಗಳು ಹೇಗೆ ಉಂಟಾಗುತ್ತವೆ ಎಂಬುದನ್ನು ನಾವು ನೋಡೋಣ. ಅಡ್ಡ ತರಂಗಗಳು ಅಂದ್ರೆ ತರಂಗ ಚಲನೆಯ ನೇರಕ್ಕೆ ಮಾಧ್ಯಮದ ಕಣಗಳು ಲಂಬವಾಗಿ ಕಂಪಿಸಿದರೆ, ತರಂಗ ಚಲನೆಯ ನೇರಕ್ಕೆ ಮಾಧ್ಯಮದ ಕಣಗಳು ಲಂಬವಾಗಿ ಕಂಪಿಸಿದರೆ ಅವುಗಳನ್ನು ನಾವು ಅಡ್ಡ ತರಂಗಗಳು ಅಂತ ಕರಿತೀವಿ. ಇದನ್ನ ಈ ಸ್ಪ್ರಿಂಗಿನ ಸಹಾಯದಿಂದ ಅಥವಾ ಈ ಸ್ಲಿಂಕಿ ಅಂತಕ್ಕಂಥ ಸಹಾಯದಿಂದ ಯಾವ ರೀತಿ ನಾವು ತೋರಿಸ್ಬೋದು ಈ ಅಡ್ಡ ತರಂಗಗಳು ಅನ್ನೋದನ್ನ ನೋಡ್ರಿ ಸ್ನೇಹಿತರೆ. ನಾ ಈ ಸ್ಪ್ರಿಂಗ್ ಅನ್ನ ಈಗ ಎಳಿತಾ ಇದ್ದೀನಿ. ಇದನ್ನೇನ್ ಮಾಡ್ತೀನಿ ಅಂತಂದ್ರೆ ಈ ರೀತಿ ನಾನು ಮೂಮೆಂಟ್ ಮಾಡಿದಾಗ ನೋಡಿ ಅಡ್ಡ ತರಂಗಗಳು ಉಂಟಾಗುವುದನ್ನ ಗಮನಿಸಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ಅಡ್ಡ ತರಂಗಗಳಲ್ಲಿ ಉಬ್ಬು ಮತ್ತು ತಗ್ಗುಗಳು ಉಂಟಾಗುವುದನ್ನ ತಾವು ಗಮನಿಸಿದ್ರಿ. ಇಲ್ಲಿ ಮಾಧ್ಯಮದ ಕಣಗಳು ಅಂದ್ರೆ ಈ ಸ್ಪ್ರಿಂಗ್ ನಲ್ಲಿ ಇರ್ತಕ್ಕಂತಹ ಕಣಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ಕಂಪಿಸ್ತವ. ತರಂಗ ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿನ ಕಡೆಗೆ ಚಲಿಸುತ್ತ. ಸೊ ಮಾಧ್ಯಮದ ಕಣಗಳು ತರಂಗ ಚಲನೆಯ ನೇರಕ್ಕೆ ಲಂಬವಾಗಿ ಕಂಪಿಸಿದರೆ ಅವುಗಳನ್ನ ನಾವು ಅಡ್ಡ ತರಂಗಗಳು ಅಂತ ಕರಿತೀವಿ. ಓಕೆ, ಈ ನೇರದಲ್ಲಿ ತರಂಗ ಚಲಿಸಿದ್ರೆ ಮಾಧ್ಯಮದ ಕಣಗಳು ಈ ನೇರದಲ್ಲಿ ನೈಂಟಿ ಡಿಗ್ರಿ ನೇರದಲ್ಲಿ ಅವುಗಳೇನಾಗ್ತಿರ್ತಾವ, ಕಂಪಿಸ್ತಿರ್ತಾವ. ಓಕೆ, ಈ ಅಡ್ಡ ತರಂಗಗಳಲ್ಲಿ ಉಬ್ಬು ಮತ್ತು ತಗ್ಗುಗಳು ಉಂಟಾಗ್ತವ.
ಎಸ್, ನೋಡಿದ್ರಲ್ಲ ಸ್ನೇಹಿತರೆ. ಇನ್ನ ನೀಳ ತರಂಗಗಳು ಅಂತ ಹೇಳಿ, ನೀಳ ತರಂಗಗಳು ಅಂತಂದ್ರೆ ತರಂಗ ಚಲನೆಯ ನೇರದಲ್ಲಿಯೇ ಮಾಧ್ಯಮದ ಕಣಗಳು ಕಂಪಿಸಿದರೆ, ತರಂಗ ಚಲನೆಯ ನೇರದಲ್ಲಿಯೇ ಮಾಧ್ಯಮದ ಕಣಗಳು ಕಂಪಿಸಿದರೆ ಅವುಗಳನ್ನು ನಾವು ನೀಳ ತರಂಗಗಳು ಅಂತ ಕರಿತೀವಿ. ಇಲ್ಲಿ ಈ ಸ್ಪ್ರಿಂಗ್ ಅನ್ನ ನಾನು ಪುಷ್ ಮಾಡ್ತೇನೆ ನೋಡ್ರಿ, ಈ ನೀಳ ತರಂಗಗಳು ಯಾವ ರೀತಿ ಉಂಟಾಗ್ತವ ಅನ್ನೋದನ್ನ ಗಮನಿಸ್ರಿ. ನೋಡಿ, ಇಲ್ಲಿ ಉಬ್ಬು ಮತ್ತು ತಗ್ಗುಗಳು ಉಂಟಾಗುವುದಿಲ್ಲ. ನಾನು ಈ ಸ್ಪ್ರಿಂಗ್ ಅನ್ನ ತಳ್ಳಿದಾಗ ಅಲ್ಲಲ್ಲಲ್ಲಿ ಸಂಪೀಡನೆಗಳು ಉಂಟಾಗುವುದನ್ನ, ಸಂಕೋಚನೆಗಳು ಉಂಟಾಗುವುದನ್ನ ತಾವು ನೋಡ್ಬೋದು. ಸಂಕೋಚನಗಳು, ವಿರಳನಗಳು, ಸಂಕೋಚನಗಳು ಮತ್ತು ವಿರಳನಗಳು. ಸಂಕೋಚನಗಳಿಗೆ ಸಂಪೀಡನೆಗಳು ಅಂತನೂ ಕರಿತೀವಿ. ಸಂಪೀಡನೆ, ವಿರಳನ, ಸಂಪೀಡನೆ ಮತ್ತು ವಿರಳನಗಳು ಉಂಟಾಗುವುದನ್ನು ತಾವು ಗಮನಿಸ್ರಿ. ಓಕೆ, ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಮಾಧ್ಯಮದ ಕಣಗಳು ಅಂದ್ರೆ ಈ ಸ್ಪ್ರಿಂಗ್ ನಲ್ಲಿರ್ತಕ್ಕಂತಹ ಕಣಗಳು ತರಂಗ ಚಲನೆಯ ನೇರದಲ್ಲಿಯೇ ಸಮಾಂತರವಾಗಿ ಕಂಪಿಸ್ತವ. ಮೇಲೆ ಕೆಳಗೆ ಕಂಪಿಸಂಗಿಲ್ಲ, ಅವು ಹಿಂದೆ ಮುಂದೆ ಹಿಂದೆ ಮುಂದೆ ಕಂಪಿಸ್ತವ. ಈ ನೀಳ ತರಂಗಗಳಲ್ಲಿ ಉಬ್ಬು ಮತ್ತು ತಗ್ಗುಗಳು ಉಂಟಾಗಂಗಿಲ್ಲ, ಸಂಪೀಡನೆಗಳು ಮತ್ತು ವಿರಳನಗಳು ಉಂಟಾಗ್ತವ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ತರಂಗ ಚಲನೆಯ ನೇರದಲ್ಲಿಯೇ ಮಾಧ್ಯಮದ ಕಣಗಳು ಕಂಪಿಸಿದರೆ ಅವುಗಳನ್ನು ನಾವು ನೀಳ ತರಂಗಗಳು ಅಂತ ಕರಿತೀವಿ. ಓಕೆ, ಇನ್ನ ಈ ತರಂಗದ ಲಕ್ಷಣಗಳು ಏನು ಅನ್ನೋದನ್ನ ನೋಡೋಣ.
ಎಸ್ ಸ್ನೇಹಿತರೆ, ನಾನಿಲ್ಲಿ ಒಂದು ಹಾಳೆಯಲ್ಲಿ ತರಂಗದ ಒಂದು ಚಿತ್ರವನ್ನ ತೆಗೆದುಕೊಂಡಿದ್ದೇನೆ. ಈ ತರಂಗದಲ್ಲಿ ಉಬ್ಬು ಮತ್ತು ತಗ್ಗುಗಳು ಕಂಡುಬರ್ತವ. ಅಡ್ಡ ತರಂಗಗಳಲ್ಲಿ ಒಂದು ಉಬ್ಬು ಮತ್ತು ಒಂದು ತಗ್ಗು. ಉಬ್ಬಿಗೆ ಶೃಂಗ ಅಂತನೂ ಕರಿತೀವಿ, ತಗ್ಗಿಗೆ ಗರ್ತ ಅಂತನೂ ಕರಿತೀವಿ. ಸೊ ಒಂದು ಶೃಂಗ ಮತ್ತು ಒಂದು ಗರ್ತ ಸೇರಿ ಒಂದು ಅಲೆ ಆಗ್ತದ. ಈ ಬಿಂದುವಿನಿಂದ ಹಿಡ್ಕೊಂಡು ಈ ಬಿಂದುವಿನವರೆಗೆ, ಅಂದ್ರೆ ಇಲ್ಲಿಂದ ಇಲ್ಲಿಯವರೆಗೆ ಒಂದು ಅಲೆ ಆಗ್ತತೆ. ಏನ ತರಂಗಾಂತರ ಅಂತಂದ್ರೆ ಒಂದು ಅಲೆಯ ಒಂದು ತರಂಗದ ಎರಡು ಅನುಕ್ರಮ ಶಿರೋಬಿಂದುಗಳ ನಡುವಿನ ಅಂತರಕ್ಕೆ ನಾವು ತರಂಗಾಂತರ ಅಂತ ಕರಿತೀವಿ. ಅಥವಾ ಒಂದು ಅಲೆಯ ಎರಡು ಅನುಕ್ರಮ ಗರ್ತಗಳ ನಡುವಿನ ಅಂತರವನ್ನ ನಾವು ತರಂಗಾಂತರ ಅಂತ ಕರಿತೀವಿ, ತರಂಗ ದೂರ ಅಂತನೂ ಕರಿತೀವಿ. ಇದನ್ನ ಲ್ಯಾಂಬ್ಡಾ ಎಂಬ ಚಿಹ್ನೆಯಿಂದ ಸೂಚಿಸ್ತಾರ, ಮೀಟರ್ಗಳಲ್ಲಿ ಇದನ್ನ ಅಳಿತಾರ. ಇನ್ನು ನೆಕ್ಸ್ಟ್ ಪಾರ ಅಂತ ಹೇಳಿ amplitude ಅಂತ ಕರಿತೀವಿ. ಪಾರ ಅಂತಂದ್ರೆ ಅಲೆಯ ಸಮಸ್ಥಿತಿಯ ಸ್ಥಾನದಿಂದ ಶೃಂಗಕ್ಕಿರುವ ಎತ್ತರ ಅಥವಾ ಅಲೆಯ ಸಮಸ್ಥಿತಿಯ ಸ್ಥಾನದಿಂದ ಗರ್ತಕ್ಕಿರುವ ಎತ್ತರವನ್ನ ನಾವೇನಂತೀವಿ, ಪಾರ ಅಂತ ಕರಿತೀವಿ, amplitude ಅಂತ ಕರಿತೀವಿ. ಸೊ ಈ ಅಲೆಯ ಉದ್ದ ಯಾವುದು ಇಲ್ಲಿ ಅಂತಂದ್ರೆ ಈ ಸಮಸ್ಥಿತಿಯ ಸ್ಥಾನದಿಂದ ಶೃಂಗಕ್ಕಿರುವ ಎತ್ತರ ಹಾಗೂ ಸಮಸ್ಥಿತಿಯ ಸ್ಥಾನದಿಂದ ಗರ್ತಕ್ಕಿರುವ ಎತ್ತರ, ಇವೆರಡನ್ನ ಸೇರಿಸಿದಾಗ ಅದು ಏನಾಗ್ತೈತೆ, ಅಲೆಯ ಎತ್ತರ, ಹೈಟ್, ಅಲೆಯ ಎತ್ತರ ಆಗ್ತೈತೆ. ಸೊ ಅಲೆಯ ಎತ್ತರವು ಯಾವಾಗ್ಲೂ ಪಾರದ ಎರಡರಷ್ಟು ಇರ್ತೈತೆ. ಪಾರ into two is equal to ಏನಾಗುತ್ತ, ಅಲೆಯ ಎತ್ತರ ಆಗ್ತೈತೆ. ನೆಕ್ಸ್ಟ್ ತರಂಗ ಅವಧಿ ಅಂತೇಳಿ. ತರಂಗದ ಅವಧಿ ಅಂತಂದ್ರೆ ಒಂದು ಸಂಪೂರ್ಣ ತರಂಗವು ಪ್ರವಹಿಸಲು ತೆಗೆದುಕೊಳ್ಳುವ ಕಾಲಾವಧಿಯನ್ನ ಆ ತರಂಗದ ಅವಧಿ ಅಂತ ಕರಿತೀವಿ. ಒಂದು ಸಂಪೂರ್ಣ ತರಂಗವು ಪ್ರವಹಿಸಲು ತೆಗೆದುಕೊಳ್ಳುವ ಕಾಲಾವಧಿಯನ್ನ ಆ ತರಂಗದ ಅವಧಿ ಅಂತ ಕರಿತೀವಿ. ಇದರ ಏಕಮಾನ ಸೆಕೆಂಡ್. ಓಕೆ, ಇನ್ನ ನೆಕ್ಸ್ಟ್ ಆವೃತ್ತಿ. ಆವೃತ್ತಿ ಅಂತಂದ್ರೆ ಒಂದು ಏಕಮಾನ ಕಾಲದಲ್ಲಿ, ಅಂದ್ರೆ ಒಂದು ಸೆಕೆಂಡಿನಲ್ಲಿ ಉಂಟಾಗುವ ಕಂಪನಗಳ ಸಂಖ್ಯೆಯನ್ನ, ಒಂದು ಏಕಮಾನ ಕಾಲದಲ್ಲಿ ಉಂಟಾಗುವ ಕಂಪನಗಳ ಸಂಖ್ಯೆಯನ್ನ ನಾವು ಆವೃತ್ತಿ ಅಂತ ಕರಿತೀವಿ. ಒಂದು ಸೆಕೆಂಡ್ನೊಳಗ ನೂರು ಕಂಪನಗಳು ಉಂಟಾಗಬಹುದು, ಸಾವಿರ ಕಂಪನಗಳು ಉಂಟಾಗಬಹುದು, ಹತ್ತು ಸಾವಿರ ಕಂಪನಗಳಾದ್ರೂ ಉಂಟಾಗಬಹುದು. ಬಟ್ ಒಂದು ಸೆಕೆಂಡಿನಲ್ಲಿ ಉಂಟಾಗುವ ಕಂಪನಗಳ ಸಂಖ್ಯೆಗೆ ನಾವು ಆವೃತ್ತಿ ಅಥವಾ frequency ಅಂತ ಕರಿತೀವಿ. ಇದನ್ನ ಹರ್ಟ್ಸ್ ಎಚ್ ಜೆಡ್ ಎಂಬ ಚಿಹ್ನೆಯಿಂದ ಸೂಚಿಸ್ತೀವಿ. ಓಕೆ, ಇನ್ನ ತರಂಗ ವೇಗ ಅಂತ ಹೇಳಿ, ತರಂಗ ವೇಗ ಅಂತಂದ್ರೆ ಒಂದು ಸೆಕೆಂಡಿನಲ್ಲಿ ತರಂಗವು ಚಲಿಸಿದ ದೂರ. ಒಂದು ಸೆಕೆಂಡಿನಲ್ಲಿ ತರಂಗವು ಚಲಿಸಿದ ದೂರವನ್ನ ನಾವು ಆ ತರಂಗದ ವೇಗ ಅಂತ ಕರಿತೀವಿ. ವೇಗ, ವೆಲಾಸಿಟಿ. ಯಾವಾಗ್ಲೂ ಈ ತರಂಗದ ವೇಗವು ಆವೃತ್ತಿ ಮತ್ತು ತರಂಗಾಂತರ ಅಥವಾ ತರಂಗ ದೂರದ ಗುಣಲಬ್ಧಕ್ಕೆ ಅನುಗುಣವಾಗಿರ್ತದ. ಈಗ ಫಾರ್ ಎಕ್ಸಾಂಪಲ್ ಬೆಳಕಿನ ವೇಗವನ್ನು ನೋಡಿದಾಗ ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಅಂತಂದಂತೀವಿ ಬೆಳಕಿನ ವೇಗ. ಅದೇ ನಾವು ಶಬ್ದದ ವೇಗವನ್ನು ತೆಗೆದುಕೊಂಡಾಗ ಸೆಕೆಂಡಿಗೆ ಮುನ್ನೂರ ನಲವತ್ಮೂರು ಮೀಟರ್ ಗಾಳಿಯಲ್ಲಿ, ಆಮೇಲೆ ನೀರಿನಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತೈತೆ, ಹದಿನಾಲ್ಕುನೂರು ಎಂಬತ್ತು ಹಿಂಗಿರ್ತೈತೆ, ಹದಿನಾಲ್ಕುನೂರ ಎಂಬತ್ತು ಮೀಟರ್ ಇರ್ತೈತೆ. ಆಮೇಲೆ ಘನವಸ್ತುಗಳನ್ನು ತೆಗೆದುಕೊಂಡಾಗ ಸುಮಾರು ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಇರ್ತದ. ಸೊ ವೇಗದ ಏಕಮಾನ ಮೀಟರ್ ಪರ್ ಸೆಕೆಂಡ್. ಓಕೆನಾ? ಇಷ್ಟು ಈ ಅಡ್ಡ ತರಂಗದ ಬಗ್ಗೆ ಆಯ್ತು. ಇನ್ನ ನೀಳ ತರಂಗದ ಬಗ್ಗೆ ನಾವು ನೋಡಿದಾಗ ಅಡ್ಡ ತರಂಗದಲ್ಲಿ ಉಬ್ಬು ಮತ್ತು ತಗ್ಗುಗಳು ಇರ್ತಾವ. ನೀಳ ತರಂಗಗಳಲ್ಲಿ ಸಂಪೀಡನೆಗಳು ಮತ್ತು ವಿರಳನಗಳು, ಸಂಪೀಡನೆ ವಿರಳನ, ಸಂಪೀಡನೆ ಮತ್ತು ವಿರಳನಗಳು ಇರ್ತಾವ. ಇಲ್ಲಿ ತರಂಗಾಂತರ ಅಂತಂದ್ರೆ ಎರಡು ಅನುಕ್ರಮ ಸಂಪೀಡನೆಗಳ ನಡುವಿನ ಅಂತರ ಅಥವಾ ಎರಡು ಅನುಕ್ರಮ ವಿರಳನಗಳ ನಡುವಿನ ಅಂತರವನ್ನ ನಾವು ತರಂಗಾಂತರ ಅಂತ ಕರಿತೀವಿ. ನಾವು ಇಲ್ಲಿ ನೋಡಿದಾಗ ಎರಡು ಅನುಕ್ರಮ ಸಂಪೀಡನೆಗಳ ನಡುವಿನ ಅಂತರ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗಾಗುತ್ತೆ. ಎರಡು ಅನುಕ್ರಮ ವಿರಳನಗಳ ನಡುವಿನ ಅಂತರ ಅಂತಂದ್ರೆ ಇಲ್ಲಿಂದ ಇಲ್ಲಿಗಾಗುತ್ತೆ. ಇದು ಜಾಸ್ತಿ ಆಗುತ್ತಾ, ಇದು ಕಡಿಮೆ ಅನ್ಸುತ್ತೆ. ಬಟ್ ಇದು ಹಂಗಲ್ಲ. ಆಕ್ಚುಲಿ ಇದರ ಗ್ರಾಫ್ ಅನ್ನ ತೆಗೆದಾಗ ತೆಗೆದಾಗ ಅದು ಸಹಿತ ಈ ರೀತಿಯಾಗಿನೇ ಇರ್ತದ. ಓಕೆ, ಈ ನೀಳ ತರಂಗದ ಏನು ಸಂಪೀಡನೆ ಮತ್ತು ವಿರಳನಗಳ ಗ್ರಾಫ್ ಅನ್ನ ತೆಗೆದಾಗ ಅಲ್ಲಿಯೂ ಸಹಿತ ನಮಗ ಏನ್ ಕಂಡು ಬರ್ತಾವ? ಸಂಪೀಡನೆ ಮತ್ತು ವಿರಳನಗಳು ಕಂಡು ಬರ್ತಾವ. ಇಲ್ಲಿ ಸಂಪೀಡನೆಗಳು ಯಾವಪ್ಪ ಅಂತಂದ್ರೆ ಇವೆಲ್ಲ ಏನದವ ಸಂಪೀಡನೆಗಳು. ಇಂಗ್ಲಿಷ್ನೊಳಗ ಕಾಂಪ್ರೆಷನ್ ಅಂತ ಕರಿತೀವಿ, ಸಂಪೀಡನೆಗೆ ಕಾಂಪ್ರೆಷನ್ ಅಂತ ಕರಿತೀವಿ. ವಿರಳನಕ ರೇರ್ ಫ್ರಾಕ್ಷನ್ ಅಂತ ಕರಿತೀವಿ, ಆರ್ ಎಂಬ ಅಕ್ಷರದಿಂದ ಸೂಚಿಸ್ತಾರ. ಸೊ ಕಾಂಪ್ರೆಷನ್, ರೇರ್ ಫ್ರಾಕ್ಷನ್, ಸಂಪೀಡನೆ, ರೇರ್ ಫ್ಯಾಕ್ಷನ್ ವಿರಳನ, ಸಂಪೀಡನೆ ಕಾಂಪ್ರೆಷನ್, ವಿರಳನ ರೇರ್ ಫ್ಯಾಕ್ಷನ್. ಸೊ ಇದು ಏನ್ ಸೂಚಿಸುತ್ತ? ಈ ಶೃಂಗ ಇವೆಲ್ಲ ಮೇಲ್ಗಡೆ ಇದ್ದಿದ್ವೆಲ್ಲ ಸಂಪೀಡನೆಯನ್ನ ಸೂಚಿಸ್ತಾವ. ಓಕೆ, ಇನ್ನು ಕೆಳಗಡೆ ಇದ್ದಿದ್ವೆಲ್ಲ ಏನದವ? ಇವು ವಿರಳನಗಳನ್ನ ಸೂಚಿಸ್ತವ. ಹಿಂಗ್ ಇವೆಲ್ಲ ವಿರಳನಗಳು. ಸೊ ಇದನ್ನ ನೋಡಿದಾಗ ಎರಡು ಅನುಕ್ರಮ ಸಂಪೀಡನೆ, ಕಾಂಪ್ರೆಷನ್ ಅಂತಂದಿವಲ್ಲ, ಎರಡು ಅನುಕ್ರಮ ಸಂಪೀಡನೆಗಳ ನಡುವಿನ ಅಂತರ ಅಥವಾ ಎರಡು ಅನುಕ್ರಮ ವಿರಳನಗಳ ನಡುವಿನ ಅಂತರವನ್ನ ನಾವೇನಂತೀವಿ? ತರಂಗಾಂತರ ಅಂತ ಕರಿತೀವಿ. ಉಳಿದದ್ದೆಲ್ಲ ಅಡ್ಡ ತರಂಗಗಳಿಗೆ ಏನ್ ಅನ್ವಯಿಸ್ತೈತೆ, ಈ ನೀಳ ತರಂಗಕ್ಕೂ ಸಹಿತ ಅನ್ವಯಿಸ್ತೈತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲರಿಗೂ ಧನ್ಯವಾದಗಳು.